ಈಗ ಬಂದಿರೋದು ಶ್ರೀಲಂಕಾದಲ್ಲಿರುವಂತಹ ಮಾನವಾರಿ ಹೇಳುವಂತಹ ಪ್ರದೇಶದಲ್ಲಿ. ಇಲ್ಲಿರುವಂತಹ ದೇವಸ್ಥಾನದ ವಿಶೇಷತೆ ಏನಂದರೆ, ಶ್ರೀರಾಮ ರಾವಣನ ಜೊತೆ ಯುದ್ಧ ಮಾಡಿದ ಬಳಿಕ, ಯುದ್ಧದಲ್ಲಿ ಜಯಿಸಿ ರಾವಣನನ್ನು ಹತ್ಯೆ ಮಾಡಿದ ನಂತರ ಈ ಒಂದು ಪ್ರದೇಶದಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡುತ್ತಾರೆ. ರಾಮ ಸ್ಥಾಪಿಸಿದ, ರಾವಣನ ಹತ್ಯೆ ಬಳಿಕ ರಾಮ ಸ್ಥಾಪಿಸಿದ ಮೊಟ್ಟ ಮೊದಲನೇ ಶಿವಲಿಂಗ ಇಲ್ಲಿದೆ. ಅಂತಹ ಪ್ರಸಿದ್ಧ ಸ್ಥಳಕ್ಕೆ ನಾವೀಗ ಹೋಗೋಣ. ಈ ದೇವಾಲಯವನ್ನು ರಾಮಲಿಂಗಂ ಎಂಬುದಾಗಿ ಕೂಡ ಕರೆಯುತ್ತಾರೆ. ರಾಮನಿಗೆ ಸೇರಿದ ಇನ್ನೊಂದು ದೇವಾಲಯ ಇಲ್ಲಿ ಭಾರತದ ತಮಿಳುನಾಡಿನ ರಾಮೇಶ್ವರಂನಲ್ಲಿದೆ. ಅದನ್ನು ಮೊಟ್ಟ ಮೊದಲನೇದಾಗಿ ಸ್ಥಾಪನೆ ಮಾಡಿರುವಂತಹ, ಶ್ರೀರಾಮನು ಸ್ಥಾಪನೆ ಮಾಡಿರುವಂತಹ ಶಿವಲಿಂಗ ಈ ಒಂದು ಪ್ರದೇಶದಲ್ಲಿ ಇದೆ ಎಂಬುದನ್ನು ನಾವು ಗಮನಿಸಬೇಕು. ಚೀಲಾವ್ ಎಂಬಂತಹ ಶ್ರೀಲಂಕಾದ ಪ್ರದೇಶದಲ್ಲಿದೆ. ನಾವಿಲ್ಲಿ ಶಿವಲಿಂಗವನ್ನು ಕೂಡ ಗಮನಿಸ್ತಾ ಇದ್ದೇವೆ, ಬಸವನನ್ನು ಕೂಡ ಕಾಣ್ತಾ ಇದ್ದೇವೆ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಮಾನವಾರಿಯ ಶ್ರೀರಾಮ ಸ್ಥಾಪಿಸಿರುವಂತಹ ಮೊಟ್ಟ ಮೊದಲನೆಯ ಶಿವಲಿಂಗ. ಈ ದೇವಾಲಯದ ಎದುರಿಗೆ ರಾಮನ ಒಂದು ಭಜನೆಯನ್ನು ಕೂಡ ನೋಡೋಣ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ.